March ಒಂದನೇ ತಾರೀಕಿನಿಂದ second P U C exam start ಆಗ್ತಾ ಇದೆ. ಇನ್ನೂ ಯಾರು ಓದಿಲ್ಲ ಈ ಒಂದು ವಿಡಿಯೋನ ಪೂರ್ತಿಯಾಗಿ ನೋಡಬೇಕು. ಇನ್ನೂ ಏನು ಓದೇ ಇಲ್ಲ, ಸ್ಟಡಿ ಪ್ಲಾನ್ ಗೊತ್ತಾಗ್ತಾ ಇಲ್ಲ, ಯಾವ ರೀತಿ ಓದಬೇಕು, ಯಾವ ರೀತಿ ಈ ಒಂದು ಶಾರ್ಟ್ ಟೈಮಲ್ಲಿ ಟೈಮ್ ಮ್ಯಾನೇಜ್ಮೆಂಟನ್ನು ಮಾಡಿ ಸ್ಕೋರನ್ನು ಮಾಡುವಂತಹ ಒಂದು ವಿಧಾನವನ್ನು ಹೇಳ್ಕೊಡಿ, ಗೈಡೆನ್ಸ್ ಕೊಡಿ, ಏನಾದರೂ ನಮ್ಗೆ ಹೇಳ್ಕೊಡಿ ಅಂತಿದ್ರೆ ಈ ಒಂದು ವಿಡಿಯೋನ ಕೊನೆ ತನಕ ನೋಡಬೇಕು. ಹೌದು ಸ್ನೇಹಿತರೆ, ನಾನು Rahul Bidnal, ನೀವು ನೋಡ್ತಾ ಇದ್ರೆ Rahul Bidnal ಎಜುಕೇಷನ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ಏಳು ದಿನ, ನಾನು ಏಳು ದಿನ ಯಾವ ರೀತಿ ಏಳು ದಿನಗಳನ್ನು ತೆಗೆದುಕೊಂಡು minimum seventy five above score ಮಾಡುವಂತಹ ಒಂದು ಸಿಂಪಲ್ ಮೆಥಡನ್ನು ಹೇಳ್ತಾ ಇದ್ದೀನಿ. ನಾವು ಈ ಒಂದು ವಿಡಿಯೋದಲ್ಲಿ ಮೆಥಡನ್ನು ಹೇಳ್ತಾ ಇದ್ದೇನೆ, ನೀವು ನಾ ಹೇಳಿರ್ತಕ್ಕಂಥ ಮೆಥಡನ್ನು ಫಾಲೋ ಮಾಡಿದರೆ ಆರಾಮಾಗಿ ಸ್ಕೋರ್ ಮಾಡ್ತೀರಿ. ಹಾಗಿದ್ರೆ ವಿಡಿಯೋನ ಶುರು ಮಾಡೋದಕ್ಕಿಂತ ಮುಂಚೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋ ಒಂದು ಲೈಕ್ ಮಾಡಿ, ನಮ್ಮ telegram channel ಹೋಗಿ ಜಾಯ್ನ್ ಆಗಿ ಎಲ್ಲ ರೀತಿಯ ಪಿ ಡಿ ಎಫ್ ನೋಟ್ಸ್ ನಿಮ್ಗೆ ಸಿಗುತ್ತೆ. ನಡೀರಿ ವಿಡಿಯೋನ ಶುರು ಮಾಡೋಣ. ನೋಡಿ, ಈಗ ನಮಗೆ ಏಳು ಸಬ್ಜೆಕ್ಟ್ ಇದೆ: Kannada, English, history, economics, political science ಮತ್ತು ಇನ್ನೊಂದು ಯಾವುದಪ್ಪ ಸೋಷಿಯಾಲಜಿ ಆಗಿರ್ಬೋದು, ಯಾವುದಾದ್ರೂ ಜಾಗ್ರಫಿ, ನಿಮ್ಮ ಒಂದು ಆಪ್ಷನ್ ಯಾವುದಿರುತ್ತೆ ಆ ಸಬ್ಜೆಕ್ಟ್. ಇಲ್ಲಿ ಕನ್ನಡ, ಇಂಗ್ಲೀಷ್, ಹಿಸ್ಟ್ರಿ ಈ ಮೂರು ಸಬ್ಜೆಕ್ಟನ್ನು ಸ್ವಲ್ಪ ಸೈಡ್ ಇಡೋಣ. ಈ ಮೂರು ಸಬ್ಜೆಕ್ಟನ್ನು ಸ್ವಲ್ಪ ಸೈಡ್ ಇಟ್ವಿ. ಓಕೆ, ಕನ್ನಡ, ಇಂಗ್ಲೀಷ್, ಹಿಸ್ಟ್ರಿಯನ್ನು ಸೈಡ್ ಇಟ್ವಿ. ಇನ್ನು ಉಳಿದಿರ್ತಕ್ಕಂಥದ್ದು ಎಕನಾಮಿಕ್ಸ್, ಪೊಲಿಟಿಕಲ್ ಸೈನ್ಸ್ ಮತ್ತು ಜಾಗ್ರಫಿ ಆಗಿರ್ಬೋದು, ಸೋಷಿಯಾಲಜಿ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು. ಈ ಒಂದು ಮೂರು ನಾಲ್ಕು ಸಬ್ಜೆಕ್ಟನ್ನು ತೆಗೆದುಕೊಳ್ಳಿ. ನಿಮಗಿರ್ತಕ್ಕಂಥ ಸಬ್ಜೆಕ್ಟ್ ಎಷ್ಟು? ಆರು ಸಬ್ಜೆಕ್ಟ್ ಇದೆ ಅಲ್ವಾ? ಆರು ಸಬ್ಜೆಕ್ಟಲ್ಲಿ ಏನು ಮಾಡಬೇಕಾಗಿದೆ? ಕನ್ನಡ, ಇಂಗ್ಲೀಷ್, ಹಿಸ್ಟ್ರಿ, ಎಕನಾಮಿಕ್ಸನ್ನು ಬಿಡಿ, ಇನ್ನು ಉಳಿದ ಸಬ್ಜೆಕ್ಟನ್ನು ಆ್ಯಸ್ ಪರ್ ಬ್ಲೂ ಪ್ರಿಂಟ್ ಪ್ರಕಾರ ಅಧ್ಯಯನ ಮಾಡಿ. ಎಲ್ ಬ್ಲೂ ಪ್ರಿಂಟ್ ಪ್ರಕಾರ ಕೇವಲ ಒಂದು ಎಕ್ಸಾಂಪಲನ್ನು ತೆಗೆದುಕೊಳ್ಳೋಣ. ಎಕನಾಮಿಕ್ಸ್, ಎಕನಾಮಿಕ್ಸಲ್ಲಿ ಹನ್ನೊಂದು ಅಧ್ಯಾಯ ಇದೆ, ರಾಜ್ಯಶಾಸ್ತ್ರದಲ್ಲಿ ಒಂಬತ್ತು ಅಧ್ಯಾಯ ಇದೆ, ಸಮಾಜಶಾಸ್ತ್ರದಲ್ಲಿ ಒಂಬತ್ತೆಂಟು ಅಧ್ಯಾಯ ಇದೆ, ಒಂಬತ್ತು ಅಧ್ಯಾಯ ಇದೆ ಅಲ್ವಾ? ಈ ಎಲ್ಲ ಅಧ್ಯಾಯವನ್ನು ಓದಬೇಕಾ? ಅವಶ್ಯಕತೆ ಇಲ್ಲ. ಎಕನಾಮಿಕ್ಸಲ್ಲಿ ಕೇವಲ ನಾಲ್ಕರಿಂದ ಐದು ಅಧ್ಯಾಯವನ್ನು ಓದೋದು, ಎಂಬತ್ತಂಕ ಮಾಡೋದು. ಸಮಾಜಶಾಸ್ತ್ರದಲ್ಲಿ ನಾಲ್ಕು ಅಧ್ಯಾಯವನ್ನು ಓದೋದು, ಎಂಬತ್ತಂಕ ಮಾಡೋದು. ರಾಜ್ಯಶಾಸ್ತ್ರದಲ್ಲಿ ನಾಲ್ಕರಿಂದ ಐದು ಅಧ್ಯಾಯವನ್ನು ಓದೋದು, ಎಂಬತ್ತಂಕ ಮಾಡೋದು. ಈ ಎಲ್ಲ ಚಾಪ್ಟರಿಂದ ಐದೈದು ಚಾಪ್ಟರ್ ಆ್ಯಾವ್ರೇಜ್ ಮ್ಯಾಕ್ಸಿಮಮ್ ಓದಬೇಕಾಗಿರೋದೆಷ್ಟು? ಐದೈದು ಚಾಪ್ಟರ್. ಐದು ಸಬ್ಜೆಕ್ಟಲ್ಲಿ ಮಿನಿಮಮ್ ಎಷ್ಟಾಯಿತು? ಇಪ್ಪತ್ತೈದು ಅಧ್ಯಾಯವನ್ನು ಓದಬೇಕು. ಇಪ್ಪತ್ತೈದು ಅಧ್ಯಾಯವನ್ನು ಓದಬೇಕು. ಹಾಗಿದ್ರೆ ನಮ್ಮ ಹತ್ರ ಇರೋದು ಎಷ್ಟಪ್ಪ ಟೈಮ್ ಅಂತಂದರೆ ಕೇವಲ ಏಳು ದಿನ. ಏಳು ದಿನ ಟೈಮ್ ಇದೆ. ಹೇಗಾದರೂ ಮಾಡಿ ಏನಾದರೂ ಮಾಡಿ ಬೆಳಗ್ಗೆ ಮೂರು ಗಂಟೆ, ಈವ್ನಿಂಗ್ ಸಂಜೆ ಮೂರು ಗಂಟೆ ಓದಬೇಕು. ಬೆಳಗ್ಗೆ ಮೂರು ಗಂಟೆ, ಸಂಜೆ ಮೂರು ಗಂಟೆ, ಬೆಳಗ್ಗೆ ಮೂರು ವಿಷಯ, ಒಂದು ಗಂಟೆಗೆ ಒಂದು ತಾಸು, ಒಂದು ಒಂದೇ ಒಂದು ಗಂಟೆಗೆ ಒಂದು ಸಬ್ಜೆಕ್ಟನ್ನು ಓದೋದು. ಬೆಳಗ್ಗೆ ಮೂರು ವಿಷಯ ಸಮಾಜಶಾಸ್ತ್ರ ಆಗಿರ್ಬೋದು, ರಾಜ್ಯಶಾಸ್ತ್ರ ಆಗಿರ್ಬೋದು, ಇತಿಹಾಸವನ್ನು ಓದಿದರೆ ಸಂಜೆ ಮತ್ತೆ ಕನ್ನಡ, ಇಂಗ್ಲೀಷ್, ಹಿಂದಿ ಯಾವುದೋ ನಿಮ್ಮ ಸಬ್ಜೆಕ್ಟ್ ಯಾವುದಿದೆ ಅದನ್ನು ಓದಬೇಕು. ಬೆಳಗ್ಗೆ ಮೂರು ಗಂಟೆ, ಈವ್ನಿಂಗ್ ಮೂರು ಗಂಟೆ ಓದಬೇಕು. ನಾನು ಬೆಳಗ್ಗೆ ನಾಲ್ಕು ಗಂಟೆ ಕೇಳಬೇಕಾ, ಐದು ಗಂಟೆ ಕೇಳಬೇಕಾ ಅದು ನಾನು ಹೇಳ್ತಾ ಇಲ್ಲ. ಬೆಳಗ್ಗೆ ಮೂರು ಗಂಟೆ, ಈವ್ನಿಂಗ್ ಮೂರು ಗಂಟೆ, ಮೂರು ಗಂಟೆ ಓದ್ತಾ ಇದ್ದೀರಾ ಅಲ್ವಾ? ಏಳು ಗಂಟೆ, ಏಳು ದಿನ ಈ ಮೂರು ಮೂರು ಗಂಟೆ, ಬೆಳಗ್ಗೆ ಮೂರು ಗಂಟೆ, ಸಂಜೆ ಮ ಸಂಜೆ ಮೂರು ಗಂಟೆ ಓದಿದರೆ ಆರಾಮಾಗಿ ಕಂಪ್ಲೀಟ್ ಸಿಲೆಬಸ್ ಕಂಪ್ಲೀಟನ್ನು ಮಾಡಲಿಕ್ಕೆ ಸಾಧ್ಯ ಇದೆ, ಸಾಧ್ಯ ಇದೆ. ನಾನು ಅದನ್ನು ಪಾಸಿಬಲ್ ಮಾಡಿ ತೋರಿಸ್ತಾ ಇದ್ದೇನೆ. ಈಗ ಆಲ್ರೆಡಿ ಬ್ಲೂ ಪ್ರಿಂಟ್ ಪ್ರಕಾರ ಯಾವ ರೀತಿ ಓದಬೇಕು ಗೊತ್ತಿಲ್ಲ. ಬ್ಲೂ ಪ್ರಿಂಟ್ ಪ್ರಕಾರ ಯಾವ ರೀತಿ ಓದಬೇಕು ಅನ್ನೋದಾದರೆ ಈ ಸ್ಕ್ರೀನ್ ಮೇಲೆ ನಾನು ತೋರಿಸ್ತಿರ್ತಕ್ಕಂಥ ಎಲ್ಲ ವೀಡಿಯೋಗಳನ್ನು ನೋಡಿ. ರಾಜ್ಯಶಾಸ್ತ್ರ ಆಗಿರ್ಬೋದು, ಸಮಾಜಶಾಸ್ತ್ರ ಆಗಿರ್ಬೋದು, ಭೂಗೋಳಶಾಸ್ತ್ರ ಆಗಿರ್ಬೋದು, ವ್ಯವಹಾರ ಅಧ್ಯಯನ ಆಗಿರ್ಬೋದು, ಎಲ್ಲ ಸಮಾಜಶಾಸ್ತ್ರ, ರಾಜ್ಯಶಾಸ್ತ್ರ ಎಲ್ಲವನ್ನ ನಾನು ಬ್ಲೂ ಪ್ರಿಂಟ್ ಪ್ರಕಾರ ಓದುವಂತಹ ಒಂದು ಸಿಂಪಲ್ ಮೆಥಡನ್ನು ಹೇಳಿದ್ದೇನೆ. ಅರ್ಥಶಾಸ್ತ್ರ ಆಗಿರ್ಬೋದು, ಈ ಒಂದು ವಿಡಿಯೋಗಳನ್ನು ಲಿಟ್ರಲಿ ನೋಡಬೇಕು. ಲಿಂಕಲ್ಲಿ ಕೊಡ್ತಾ ಇದ್ದೇನೆ, ನನ್ನ ಚಾನಲನ್ನು ಜಸ್ಟ್ ಚೆಕ್ ಮಾಡಿ, ಅಲ್ಲೂ ಸಹ ಈ ಒಂದು ವಿಡಿಯೋನ ನೋಡಬೇಕು. ಇನ್ನೊಂದೇನಪ್ಪ ಅಂತಂದರೆ ಆ ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಕ್ವೆಶನನ್ನು ಕೊಟ್ಟಿದ್ದೇನೆ. ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಕ್ವೆಶನ್ ಕೊಟ್ಟಿದ್ದೇನೆ, ಅವುಗಳನ್ನು ನೋಡಬೇಕು. ಈಗ ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಕ್ವೆಶನ್ ಕೊಟ್ಟೆ, ಅವನ್ನು ಓದಬೇಕು. ಬೆಳಗ್ಗೆ ಮೂರು ಗಂಟೆ, ಸಂಜೆ ಮೂರು ಗಂಟೆ ಓದಲೇಬೇಕು. Important question as per blue print ಪ್ರಕಾರ ಅಧ್ಯಯನ ಮಾಡಬೇಕು. ಇದೆಲ್ಲ ಆಯಿತು. ಮೂರು ಗಂಟೆ ಸಂಜೆ ಮೂರು ಗಂಟೆ ಈವ್ನಿಂಗ್ ಏಳು ದಿನ ಇದನ್ನು ನೀವು ಫಾಲೋ ಮಾಡಿದರೆ ಆರಾಮಾಗಿ ಸ್ಕೋರ್ ಮಾಡೋದನ್ನು ಯಾರೂ ತಡೀಲಿಕ್ಕೆ ಸಾಧ್ಯ ಆಗೋದಿಲ್ಲ. ಆದಷ್ಟು ಏನು ಮಾಡಿ, ಓದಿದ್ದನ್ನು ರಿವಿಸನ್ ಮಾಡಿ. ರಿವಿಸನ್ ಯಾವ ರೀತಿ ಮಾಡಬೇಕು ಅದನ್ನು ಇನ್ನೊಂದು ವಿಡಿಯೋದಲ್ಲಿ ಹೇಳ್ತಾ ಇದ್ದೇನೆ. ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿದರೆ ಆರಾಮಾಗಿ ಪಾಸ್ ಆಗ್ತಾ ಇದ್ದಾರೆ. ಒಂದೇ ಒಂದು ಗಂಟೆಯಲ್ಲಿ ಮಿನಿಮಮ್ ಎರಡು ಚಾಪ್ಟರ್ ಆದರೂ ಓದ್ತೇವೆ. ಒಂದೇ ಚಾಪ್ಟರ್ ಓದಿದ್ರು ಏನೂ ಅಭ್ಯಂತರ ಇಲ್ಲ. ನಮ್ಗೆ ಆಲ್ರೆಡಿ ಎಷ್ಟು ಟೈಮ್ ಇದೆ, ಏಳು ದಿನ ಟೈಮ್ ಇದೆ. ಏಳು ದಿನದಲ್ಲಿ ಆರಾಮಾಗಿ ಸ್ಕೋರ್ ಮಾಡ್ತಾ ಇದ್ದೇವೆ. ನಾವು ಓದಬೇಕಾಗಿರೋದಷ್ಟು ಪ್ರತಿಯೊಂದು ಸಬ್ಜೆಕ್ಟಲ್ಲಿ ಐದು ನಾಲ್ಕರಿಂದ ಐದು ಚಾಪ್ಟರ್ ಅಲ್ವಾ, ನಾಲ್ಕರಿಂದ ಐದು ಚಾಪ್ಟರ್ ನಮಗಿರೋದು ಏಳು ದಿನ, ಅಲ್ಲಿ ಸ್ಕೋರ್ ಆಗುತ್ತೆ. ಎರಡು ದಿನ ನಮಗೆ ಮತ್ತೆ ರಿವಿಸನ್ ಮಾಡೋಕ್ಕೆ ಟೈಮ್ ಸಿಗುತ್ತೆ. ಹೀಗಾಗಿ ಈ ಒಂದು ಮೆಥಡನ್ನು ನೀವು ಫಾಲೋ ಮಾಡಿ, ಕರೆಕ್ಟಾಗಿ ಸ್ಟಡಿ ಮಾಡಿ, ನಿಮ್ಮ ಒಂದು ಪ್ರೀಷಿಯಸ್ ಟೈಮನ್ನು ಉಪಯೋಗ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ನಿಮ್ಮ ಸ್ನೇಹಿತರು ಈ ಒಂದು ವಿಡಿಯೋನ ಶೇರ್ ಮಾಡಿ. ಎಲ್ಲ ವೀಡಿಯೋಗಳು ಬ್ಲೂ ಪ್ರಿಂಟನ್ನು ಯಾವ ರೀತಿ ಫಾಲೋ ಮಾಡಬೇಕು, ಬ್ಲೂ ಪ್ರಿಂಟ್ ಪ್ರಕಾರ ಇಂಪಾರ್ಟೆಂಟ್ ಕ್ವೆಶನ್ಸ್ ಎಲ್ಲವನ್ನು ನಮ್ಮ ಚಾನಲಲ್ಲಿ ಹಾಕಿದ್ದೇನೆ. ಪದೇ ಪದೇ ಹೇಳೋಲ್ಲ, ಅಲ್ಲಿ ಹೋಗಿ ನೀವು ಜಸ್ಟ್ ಚೆಕ್ ಮಾಡಿ ಎಲ್ಲ ವೀಡಿಯೋಗಳನ್ನು ಲಿಟ್ರಲಿ ನೋಡಿ, ನಿಮಗೆ ಹೆಲ್ಪ್ಫುಲ್ ಆಗುತ್ತೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಟ್ಕೊಳ್ಳಿ, telegram channel ಹೋಗಿ ಜಾಯ್ನ್ ಆಗಿ, ಅಲ್ಲೂ ಸಹ ಪಿ ಡಿ ಎಫ್ ನೋಟ್ಸನ್ನು ಕೊಡ್ತಾ ಇದ್ದೇನೆ. ಏನೇ ಕ್ವೆಶನ್ ಇದ್ರೂ ನೀವು ಅಲ್ಲಿ ಕೇಳ್ಬೋದು. ಇದಿಷ್ಟು ಈ ಒಂದು ವಿಡಿಯೋದಲ್ಲಿ. ಮುಂದಿನ ಒಂದು ವಿಡಿಯೋದಲ್ಲಿ ಸಿಗ್ತಾ ಇದ್ದೇನೆ. ಧನ್ಯವಾದ ಸ್ನೇಹಿತರೆ.